ಈ ಮಹಿಳಾ ಪರ ಕಾನೂನು ಬಗ್ಗೆ ಅರಿವನ್ನ, ಕಾನೂನಿನ ಸಲಹೆಯನ್ನು ಕೊಟ್ಟಿರುವಂತಹ ಹಿರಿಯ ನ್ಯಾಯವಾದಿಗಳು ಆಗಿರುವಂತಹ ಶ್ರೀ ಪಂಡಿತ್ ನಾಗರಳ್ಳಿ ಸರ್, ಅಭಿವೃದ್ಧಿ ಯೋಜನೆಯ ವತಿಯಿಂದ ಆ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸಕಲ ಸದ್ಭಕ್ತಾದಿಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿರುವಂತಹ ಆ ಪರಮಾತ್ಮನ ಜೊತೆಗೆ ಶರಣು ಶರಣಾರ್ಥಿಗಳು. ತಾಳಿ ಯಾಕೋ ಅಲ್ಲಂದ್ರೆ ಚಂದ ಹೇಳಕತ್ತೀರಿ ಹೇಳಂದ್ರಿ. ಹಾ, ಜೋರಾಗಿ ಚಪ್ಪಾಳೆ ತಟ್ಟಿ ಸ್ವಲ್ಪ ಜೋರು ಬರ್ಬೇಕು. ನೀವೆಲ್ಲ ಪುಣ್ಯಜೀವಿಗಳೇನೋ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಳಗ ಏನು ಸಂಘಗಳಲ್ಲಿ ನೀವೆಲ್ಲ ನೇಮಕಾತಿ ಪಡೆದಿದ್ದೀರಿ, ಸದಸ್ಯರಾಗಿದ್ದೀರಿ, ಯಾರ ಬಹುಶಃ ಒಂದೊಂದು ಜವಾಬ್ದಾರಿಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಆದರೆ ಇದರ ಹೆಸರೇ ಮಂಜುನಾಥೇಶ್ವರ, ಮಂಜುನಾಥ ಸ್ವಾಮಿ ಮೇಲೆ ಎಲ್ಲವನ್ನು ಕೆಲಸ ಮಾಡುವಂಥದ್ದು. ಆದರೆ ನನಗೆ ಹೆಮ್ಮೆ ಅನ್ನಿಸ್ತದೆ, ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೆಂಗಿದೆ ಅಂತ ಕೇಳಿದ್ರೆ, ನಾವು ನಮ್ಮ ಗುರುನಾಥ್ ಗಡ್ಡೆ ಸರ್ ಅವರು ಪ್ರತಿಯೊಂದು ಭಾಗದಲ್ಲೂ ಕೂಡ ಅನೇಕ ಕಾಲೇಜುಗಳಲ್ಲಿ ಮಾಡಿದ್ದೀವಿ, ದೇವಸ್ಥಾನಗಳಲ್ಲಿ ಮಾಡಿದ್ದೀವಿ, ಸಮುದಾಯ ಭವನದಲ್ಲಿ ಮಾಡಿದ್ದೀವಿ, ಅನೇಕ ಜನರಿಗೆ ಸವಲತ್ತುಗಳನ್ನು ಕೊಡುವಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಆದರೆ ನನಗನ್ನಿಸ್ತ ಎಲ್ಲ ಕಾರ್ಯಕ್ರಮ ನೋಡಿದರೆ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೆಂಗಿದೆ ಅಂತ ಕೇಳಿದ್ರೆ, ಸರ್ಕಾರ ಮಾಡುವಂಥ ಕೆಲಸ ಯಾವುದು ಮಾಡ್ತಾ ಇದೆ ಅಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ. ಇವತ್ತು ಸರ್ಕಾರ ಮಾಡುವಂಥ ಕೆಲಸಗಳು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ ಅಂದರೆ, ಇದು ಹಿಂದೆ ಯಾರ ಒಂದು ಅದ್ಭುತವಾಗಿರುವಂತಹ ಕಾಣಲಾಗದ ಕೈ ಕಾಣಬಹುದು, ಕಾಣಲಾಗದ ಕೈ ಯಾವುದು ಅಂತ ಕೇಳಿದ್ರೆ ನಾವೆಲ್ಲ ಭಗವಂತನನ್ನು ನೋಡಿಲ್ಲ. ಭಗವಂತ ಹೆಂಗಿದ್ದಾನೆ ಅಂತ ಕೇಳಿದ್ರೆ ಈ ರೀತಿ ಇದಾನೆ ಅಂತಕ್ಕಂಥ ಮುಖನೂ ಕೂಡ ನಾವು ನೋಡಿಲ್ಲ. ಆದರೆ ಏಕಯವಃ ಶಿವ ಚಿದಾನಂದಮಯ ವಿಭು ನಿರ್ಗುಣೋ ನಿರಾಕಾರೋ ನಿಷ್ಪ್ರಪಂಚಕ ಅಂತಕ್ಕಂಥ ಮಾತನ್ನ ಹೆಂಗೆ ಹೇಳ್ತಾರೋ ಹಾಗೆ ನಾವು ಭಗವಂತನನ್ನ ಯಾರೂ ಕೂಡ ನೋಡಿಲ್ಲ. ಆದರೆ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ನಿಜವಾದ ಭಗವಂತರು ಯಾರು ಅಂತ ಕೇಳಿದ್ರೆ ಒಂದು ಕಡೆ ವೀರೇಂದ್ರ ಹೆಗ್ಗಡೆ ಅವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಸಾವಿರಾರು ಲಕ್ಷಾಂತರ ಜನರಿಗೆ ಇವತ್ತ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆ ಜೊತೆಗೇನೆ ಇವತ್ತ ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಅಂಗವಿಕಲಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ರಂಗದಲ್ಲಿ ಇವತ್ತ ಅನುಕೂಲತೆಯನ್ನು ಮಾಡಿಕೊಟ್ಟಿರುವಂತಹ ಒಂದು ಅದ್ಭುತವಾಗಿರುವಂತಹ ಯೋಜನೆ ಯಾವುದು ಅಂತ ಕೇಳಿದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ನಾವು ಸುಮಾರು ಅಂಗವಿಕಲರಿಗಾಗಿ ವೀಲ್ ಚೇರ್ಗಳನ್ನ ಕೊಟ್ಟಿದ್ವಿ. ಗಡ್ಡೆ ಸರ್ ಇದ್ರು, ಬಹುಶಃ ಇವತ್ತ ನಮ್ಮ ಪ್ರವೀಣ್ ಕುಮಾರ್ ಸರ್ ಇದ್ರು. ಇವತ್ತ ಯೋಜನಾಧಿಕಾರಿಗಳು ಹೊಸರು ಬಂದಿದ್ದಾರೆ. ಆದರೆ ನಾರಾಯಣಪುರದಲ್ಲಿ ಸ್ಕಾಲರ್ಶಿಪ್ ಕೊಟ್ಟರು. ಆಮೇಲೆ ಮಹಿಳೆಯರಿಗೆ ಸ್ವಾವಲಂಬ ಬದುಕ ನಡಿಬೇಕು ಅಂತಕ್ಕಂಥ ಭಾವದಿಂದ ಅವರಿಗೆ ರೈತಾಪಿ ಜೀವನದಲ್ಲಿ ಇರುವಂಥ ಎಲ್ಲ ರೈತಾಪಿ ಜೀವನದ ಸಲಕರಣೆಗಳನ್ನು ಕೊಟ್ಟಿದ್ರು. ಹೀಗೆ ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಐವತ್ತಲ್ಲ, ನೂರಾರು ಸಾವಿರಾರು ಯೋಜನೆ ಕೊಡುವಂತಹ ಒಂದು ಅದ್ಭುತವಾಗಿರುವಂತಹ ಸಂಸ್ಥೆ ಯಾವುದಾದ್ರಿಂದ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತಕ್ಕಂಥದ್ದು. ವಿಶೇಷವಾಗಿ ಮಹಿಳೆಯರಿಗೆ. ಆ ಮಹಿಳೆ ಅಬಲೆ ಅಲ್ಲ, ಆಕೆ ಸಬಲೆ. ಅದಕ್ಕೆ ಹೇಳ್ಕೊಂಡ್ ಬಂದ್ರಲ್ಲ, 12ನೇ ಶತಮಾನದ ಶರಣರು ಹೇಳಿದ್ರು, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಮಾಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡ್ ಬಂದಿದ್ದಾರೆ. ಆದ್ರೆ ಇವತ್ತ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಸಿಕ್ಕಿರುವಂತಹ ನೆಲ ಇದು ಬಸವ ಕಲ್ಯಾಣದ ನೆಲ. ಈ ನೆಲದಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟಿರುವಂತಹ ಒಂದು ಈ ನೆಲದಲ್ಲಿ ಇವತ್ತು ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಮಾಡುವಂಥದ್ದೇ ಒಂದು ಅದ್ಭುತವಾಗಿರುವಂತಹ ಕ್ಷಣ. ಬಹುಶಃ ಇಂಥ ಕಾರ್ಯಕ್ರಮದಲ್ಲಿ ನಾನೆಲ್ಲ ತಾಯಂದ್ರಿಗೆ ಹೇಳ್ತೇನೆ, ನೀವೆಲ್ಲ ಸ್ವಸಹಾಯ ಸಂಘ ಮಾಡ್ತೀರಿ, ದುಡ್ಡು ತಗೊಳ್ತೀರಿ, ಕೊಡ್ತೀರಿ, ಏನೇನೋ ಸಮಸ್ಯೆಗಳಾಗಿದ್ರು ಕೂಡ ಕೊಟ್ಟ ಮನೆಗೆ, ಹೆತ್ತ ಮನೆಗೆ, ಕೊಟ್ಟ ಮನೆಗೆ ಹೂವು ತರಬೇಕು ವಿನಃ ಹುಲ್ಲು ತರಬಾರದು ಅಂತಕ್ಕಂಥ ಮಾತನ್ನ ಹೇಳ್ಕೊಂಡ್ ಬರ್ತಾರೆ. ಹೂವೇ ತರಬೇಕು ನಾವೆಲ್ಲ. ಇವತ್ತು ನಾವು ಈ ಒಂದು ಸ್ವಸಹಾಯ ಸಂಘದಲ್ಲಿ ಇದ್ದೀವಿ ಅಂದಾಗ ಹೆಂಗ ನಾವು ತಗೊಳ್ತೀವಿ ಹಾಗೆ ಪ್ರಾಮಾಣಿಕವಾಗಿ ಕೊಡುವಂತ ಕೆಲಸ. ಜಗತ್ತಿನೊಳಗ ಶಿಕ್ಷಣ ಅಂತಕ್ಕಂಥದ್ದು ನಾವೆಲ್ಲ ಮೊಬೈಲ್ನಾಗೆ ನೋಡಕತ್ತೀವಿ. ನಾವು ಮೊಬೈಲ್ನಾಗ ನೋಡಕತ್ತೀವೋ ಮತ್ತೇನ್ ಮಾಡಕತ್ತೀವೋ ಗೊತ್ತಿಲ್ಲ. ಆದ್ರೆ ಮಕ್ಕಳ ಮೇಲೆ ನಿಮ್ಮ ಕಣ್ಣುಗಳಿರ್ಬೇಕು ಇವತ್ತಿನ ಕಾಲದಲ್ಲಿ. ನನ್ನ ಮಗ ಕಾಲೇಜಿಗೆ ಹೊಂಟಾನೋ ಇಲ್ಲೋ, ನನ್ನ ಮಗಳು ಕಾಲೇಜಿಗೆ ಹೊಂಟಾಳ ಇಲ್ಲೋ, ಆಕೆ ಯಾವ ಕಡೆ ಅಡ್ಡಾಡಕತ್ತಾಳ, ಕ್ಲಾಸಿಗೆ ಹೊಂಟಾಳ ಇಲ್ಲ ಅಂತ ನೀವೆಲ್ಲ ಸ್ವಲ್ಪ ಆಕೆ ಮೇಲೆ ಕಣ್ಣಿಡಬೇಕು. ಅದು ನಾವೇನ್ ಮಾಡಕತ್ತೀವಿ? ಸಾವಿರಾರು ದುಡ್ಡನ್ನ ಕೊಟ್ಟು ಕಾಲೇಜಿಗೆ ಹಾಕ್ತೇವೆ. ನಮ್ಮ ಮಕ್ಕಳು ಎಲ್ಲೆಲ್ಲೋ ಕುತ್ಕೊಂಡು ಕಾಲು ಹಾಟಿ ಮಾಡಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಹೀಗಾಗಿ ಅದು ಒಂದು ನೋವಿನ ಸಂಗತಿ. ಅದಕ್ಕೆ ಒಬ್ಬ ಸುಭಾಷಿತಗಾರ ಹೇಳ್ತಾನೆ, ಅವತ್ತಿನ ಕಾಲಮಾನ ತಕ್ಕಂಗ ಅವ ಹೇಳಿರ್ಬೋದು, ಇವತ್ತಿನ ಕಾಲಮಾನ ತಕ್ಕಂಗ ಆಧುನಿಕ ಕವಿ ಹೇಳ್ತಾನೆ. ಏನು ಅಂತ ಕೇಳಿದ್ರೆ, ಬಹುಶಃ ಅವತ್ತಿನ ಜನರಿಗೆ ಶಾಂತಿ ಇತ್ತು. 12ನೇ ಶತಮಾನದ ಶರಣರನ್ನ ನೋಡಿದ್ರೆ ಶಾಂತಿ ಇತ್ತು. ಆದರೆ 21ನೇ ಶತಮಾನದಲ್ಲಿ ನಾವು ನೋಡಿದರೆ ಅಶಾಂತಿಯಾಗಿರುವಂಥ ವಾತಾವರಣ. ಎಲ್ಲಿ ಕೂತ್ಕೊಂಡಿದ್ರೆ ನನಗೇನು ಲಾಭ ಸಿಗ್ತದೆ ಅಂತಕ್ಕಂಥ ಲಾಭದ ಬಗ್ಗೆ ಚಿಂತೆ ಮಾಡಕತ್ತೀವಿ ವಿನಃ ಮನಸ್ಸಿಗೆ ಶಾಂತಿ ಸಿಗಬೇಕು ಅಂತ ಯಾರು ಕೂಡ ಚಿಂತನೆ ಮಾಡ್ತಾ ಇಲ್ಲ. ಹಾಗಾದ್ರೆ ಇವತ್ತು ನಾವು ಏನ್ ಮಾಡಬೇಕಾಗಿದೆ? ಇದು ಯಾವ್ದರಿಂದ ದೂರ ಆಯ್ತು ಅಂದ್ರೆ ಧಾರಾವಾಹಿ ಹೇಳಿದ್ರಲ್ಲ ಮೇಡಮ್ ಅವರು, ಧಾರಾವಾಹಿಯಿಂದ ನನಗೆ ಹೆಮ್ಮೆ ಅನ್ನಿಸ್ತದೆ. ಸಾಯಂಕಾಲ ಧಾರಾವಾಹಿ ಪ್ರಾರಂಭ ಆಗ್ತದ, ಮತ್ತು ನಾನು ಅನ್ಕೋತೀನಿ ಸಾಯಂಕಾಲ ನೋಡಿರ್ತೇನೆ, ಯಾರು ಸಾಯಂಕಾಲ ನೋಡಿಲ್ಲ ಮುಂಜಾನೆ ನೋಡೋರ್ದು ತಪ್ಪಲ್ಲ ಅಂತ ನನಗನ್ನಿಸ್ತದೆ. ಹೌದಲ್ರಿ? ಸಾಯಂಕಾಲ ಏನೋ ಒತ್ತಡದಾಗ ಧಾರಾವಾಹಿ ನೋಡಲಿಲ್ಲ, ಬೆಳಗಿನ ಜಾವ ಮತ್ತೆ ಅದೇ ರಿಪೀಟ್ ಹಾಕ್ತಾರ ಅಂತಕ್ಕಂಥದ್ದು ನೀವೆಲ್ಲ ಮನುಷ್ಯನಾಗ ಅಂದಿರ್ತೀರಿ. ಆದರೆ ಧಾರಾವಾಹಿ ಮನೆ ಒಂದು ಧಾರಾವಾಹಿ ನೋಡಿದ್ರಂದ್ರೆ ಏನಾಗ್ತದ? ಮನೆ ಒಂದು ಮೂರು ಬಾಗಿಲು ಮಾಡುವಂಥದ್ದು ಧಾರಾವಾಹಿ. ಆದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನು ಮಾಡ್ತಂದ್ರೆ ಮೂರು ಬಾಗಿಲು ಒಂದೇ ಮನೆ ಮಾಡುವಂಥದ್ದು ಯಾವುದು ಅಂತ ಕೇಳಿದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ನಿಮಗೆಲ್ಲ ಟೂರ್ ಕರ್ಕೊಂಡು ಹೋದ್ರು, ಎಲ್ಲ ಕ್ಷೇತ್ರದ ದರ್ಶನವನ್ನು ಮಾಡಿದ್ರಿ, ಅಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿದ್ರಿ. ಇದು ಯಾಕಂತ ಕೇಳಿದ್ರೆ ಸಂಸ್ಕಾರ ಸಿಗಬೇಕು ಅಂತ. ಕೇವಲ ವ್ಯವಹಾರ ಅಲ್ಲ. ಈ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸೇರ್ಪಡೆ ಆದ್ರೆ ಇಲ್ಲಿ ಒಂದು ಕಡೆ ಧರ್ಮದ ಸಂಸ್ಕಾರ ಕೊಡುವಂತ ಒಂದು ಅದ್ಭುತವಾಗಿರುವಂತ ಕಾರ್ಯ. ಆದ್ರೆ ನಾವೆಲ್ಲ ಬರಕತ್ತೀವಿ ಅಂದ್ರೆ ಮಕ್ಕಳಿಗೆ ಸಂಸ್ಕಾರ ಕೊಡ್ತಾ ಇಲ್ಲ. ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ತಂದೆ ಕನ್ನಡ ನಾಡಿನ ಹೋರಾಟಗಾರ, ತಂದೆ ಕನ್ನಡ ನಾಡಿನ ಹೋರಾಟಗಾರ, ಮಗ ಆಂಗ್ಲ ಸಂಸ್ಕೃತಿಯ ಮೋಜುಗಾರ. ನಾ ಬಹಳ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಯಾಕಂದ್ರೆ ಸಮಯ ಭಾಳ ಆಗ್ಯದ. ಏನ್ರಿ ನಿಮ್ಗೆಲ್ಲ ಊಟ.